ನಾಡಹಬ್ಬ ಮೈಸೂರು ದಸರಾ ಉದ್ಘಾಟನೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಬಾನು ಮುಷ್ತಾಕ್ಗೆ ನೀಡಿದ್ದ ಆಹ್ವಾನ ಪ್ರಶ್ನಿಸಿ ಮೂರು ಪಿಐಎಲ್ ಸಲ್ಲಿಕೆಯಾಗಿತ್ತು. ಇವತ್ತು ಹೈಕೋರ್ಟ್ನಲ್ಲಿ ಮೂರೂ ಪಿಐಎಲ್ ಅರ್ಜಿಗಳ ವಿಚಾರಣೆ ನಡೆಯಲಿದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ, ಗಿರೀಶ್ ಕುಮಾರ್ ಮತ್ತು ಗೌರವ್ ಅನ್ನೋರು ಬಾನು ಮುಷ್ತಾಕ್ರನ್ನ ವಿರೋಧಿಸಿ ಹೈಕೋರ್ಟ್ ಮೆಟ್ಲೇನ ಏರಿದ್ರು. ದಸರಾ ಉದ್ಘಾಟನೆ ವೇಳೆ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಮಾಡಬೇಕು, ವೇದ ಮಂತ್ರ ಧಾರ್ಮಿಕ ಆಚರಣೆಗಳೊಂದಿಗೆ ಉದ್ಘಾಟನೆಯ ಸಂಪ್ರದಾಯವಿದೆ. ಆದರೆ ಸರ್ಕಾರದ ನಿರ್ಧಾರದಿಂದ ಹಿಂದೂಗಳ ಭಾವನೆಗೆ ಘಾಸಿ ಉಂಟಾಗಿದೆ. ಹೀಗಾಗಿ ಬಾನು ಮುಷ್ತಾಕ್ರಿಗೆ ನೀಡಿದ ಆಹ್ವಾನ ಹಿಂಪಡೆಯಲು ನಿರ್ದೇಶಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಇವತ್ತು ಹೈಕೋರ್ಟ್ನಲ್ಲಿ ದಸರಾ ಉದ್ಘಾಟನೆ ವಿಚಾರ ನಿರ್ಧಾರವಾಗಲಿದೆ. ಇನ್ನು ಇದೇ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಸತೀಶ್ ಜಾರಕಿಹೊಳಿ, ಬಿಜೆಪಿಯವರು ರಾಜಕೀಯಕ್ಕಾಗಿ ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾರೆ, ಕೋರ್ಟ್ ಮೆಟ್ಲನ್ನ ಏರಿದ್ದು ಕೇವಲ ರಾಜಕೀಯದ ಕಾರಣದಿಂದಷ್ಟೇ, ಅವರಿಗೆ ರಾಜಕೀಯ ಮಾಡೋದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಆಯ್ಕೆ ಆಗಿದೆ, ಮಾಡ್ತಾರೆ, ಅದರಲ್ಲಿ ಏನು ಸಮಸ್ಯೆ ಇದೆ?
ಏನು ಉದ್ಘಾಟನೆ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ.
ಮಾಡೇ ಮಾಡ್ತಾರೆ ಅವ್ರು, ಎಲ್ಲದಕ್ಕೂ ಮಾಡ್ತಾರೆ. ವೋಟ್ ಬ್ಯಾಂಕ್ ಪಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಬಿ ಜೆ ಪಿ ಅವರು.
ಕೊನೆಗಾಗಿ ಕೋರ್ಟ್ ಮೆಟ್ಲೇರಿದ್ದಾರೆ ಸರ್ ಈಗ ವಿಚಾರವಾಗಿ.
ಕೋರ್ಟ್ ಏನು ಹೇಳುತ್ತೆ ಸರ್? ಅವ್ರೇನು ಅವ್ರೇನು ಕೋರ್ಟ್ ಏನು ಹೇಳೋಕ್ಕಾಗಲ್ಲ, ಅದು ಸರ್ಕಾರ ನಿರ್ಧಾರ ಅಂತ ಹೇಳ್ತಾರೆ. ಅದೇನೋ ಕಾನೂನುಬದ್ಧ ಅಥವಾ ಯಾವುದೋ ಒಂದು ಸಮಸ್ಯೆ ಅಲ್ಲ. ಸರ್ಕಾರ ಯಾರಿಗೆ ನೇಮಿಸಬೇಕು, ಯಾರು ಉದ್ಘಾಟನೆ ಮಾಡಬೇಕು, ಅವರ ಅವ್ರ ರೈಟ್ಸ್, ಅವ್ರ ಹಕ್ಕದು ಅಥವಾ.
ಧಾರವಾಡದಲ್ಲಿ ಕೃಷಿ ಮೇಳ ನಡೆಯುತ್ತಿದೆ. ಇಂದು ಕೃಷಿ ಮೇಳದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಲಿದ್ದಾರೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೀತಾ ಇರುವಂತಹ ಕೃಷಿ ಮೇಳಕ್ಕೆ ಆಗಮಿಸಲಿರುವ ಸಿಎಂ ಕೃಷಿ ಮಳಿಗೆಗಳನ್ನು ಉದ್ಘಾಟನೆ ಮಾಡಲಿದ್ದು, ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇದೇ ಸಂದರ್ಭದಲ್ಲಿ ಕೃಷಿಯಲ್ಲಿ ಸಾಧನೆ ಮಾಡಿರುವ ರೈತ ಹಾಗೂ ರೈತ ಮಹಿಳೆಯರಿಗೆ ಶ್ರೇಷ್ಠ ಕೃಷಿಕ ಮತ್ತು ಕೃಷಿಕ ಮಹಿಳೆ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಕಾರ್ಯಕ್ರಮಕ್ಕೆ ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಸಾಥ್ ನೀಡಲಿದ್ದಾರೆ. ಐದು ಸಾವಿರ ಜನರಿಗೆ ಆಸನದ ವ್ಯವಸ್ಥೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರುವ ನಿರೀಕ್ಷೆ ಇದೆ.
ಚಿನ್ನ ಕಳ್ಳಸಾಗಣೆ ಪ್ರಕರಣದಲ್ಲಿ ನಟಿ ರನ್ಯಾ ರಾವ್ ಆಸ್ತಿ ಜಪ್ತಿಗೆ ಇಡಿ ಹೊರಡಿಸಿದ್ದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯನ್ನ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲು ಸಂಪಾದಿಸಿದ ಆಸ್ತಿ ಜಪ್ತಿ ಮಾಡುವಂತಿಲ್ಲ ಅಂತ ಕೋರ್ಟ್ ತಿಳಿಸಿದೆ. ಅಲ್ಲದೆ ಇಡಿಗೆ ನೋಟಿಸ್ ಜಾರಿಗೊಳಿಸಿ ಆಕ್ಷೇಪಣೆ ಸಲ್ಲಿಸುವಂತೆ ಸೂಚನೆ ನೀಡಿ ವಿಚಾರಣೆಯನ್ನ ಮುಂದೂಡಿದೆ.
ಸಿಲಿಕಾನ್ ಸಿಟಿಯಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಕಾವೇರಿ ನೀರು ಬರಲ್ಲ. ಒಟ್ಟು ಅರವತ್ತು ಗಂಟೆಗಳ ಕಾಲ ನಗರದಲ್ಲಿ ನೀರು ಪೂರೈಕೆ ಬಂದ್ ಆಗಲಿದೆ. ನಗರದ ಎಲ್ಲಾ ಜಲರೇಚಕ ಯಂತ್ರ ಮತ್ತು ಕೊಳವೆ ಪೈಪ್ಗಳ ನಿರ್ವಹಣೆ ಕಾಮಗಾರಿ ನಡೆಸಲು ಜಲಮಂಡಳಿ ತೀರ್ಮಾನಿಸಿದೆ. ಹೀಗಾಗಿ ಕಾವೇರಿ ನೀರು ಪೂರೈಕೆಯನ್ನ ಇಂದಿನಿಂದ ಮೂರು ದಿನ ಬಂದ್ ಮಾಡಲಾಗಿದೆ.
ಇವತ್ತು ಶಿವಮೊಗ್ಗದಲ್ಲಿ ಈದ್ ಮಿಲಾದ್ ಮೆರವಣಿಗೆ ನಡೆಯಲಿದೆ. ಹೀಗಾಗಿ ಪೊಲೀಸರು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಶಿವಮೊಗ್ಗ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ನೇತೃತ್ವದಲ್ಲಿ ಪೊಲೀಸ್ ರೂಟ್ ಮಾರ್ಚ್ ನಡೆಸಿದ್ದು, ನಗರದ ಗಲ್ಲಿ ಗಲ್ಲಿಗಳಲ್ಲೂ ಪೊಲೀಸ್ ನಿಯೋಜನೆಯನ್ನ ಮಾಡಲಾಗಿದೆ. ಜೊತೆಗೆ ಸಿಸಿ ಕ್ಯಾಮೆರಾಗಳ ಮೂಲಕ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಈದ್ ಮಿಲಾದ್ ಮೆರವಣಿಗೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಕೆಲ ಪ್ರದೇಶಗಳು ಹಸಿರು ಬಣ್ಣದಿಂದ ಕೂಡಿದೆ.
ದಾವಣಗೆರೆಯಲ್ಲಿ ಗಣಪತಿ ಮೆರವಣಿಗೆ ಮಾರ್ಗ ಬದಲಾವಣೆ ವಿಚಾರಕ್ಕೆ ಪೊಲೀಸರು ಮತ್ತು ಸ್ಥಳೀಯರ ನಡುವೆ ವಾಗ್ವಾದ ನಡೆದಿದೆ. ಪೊಲೀಸರು ಕೆಲ ಮಾರ್ಗ ಬದಲಾವಣೆ ಮಾಡಿದ್ದಕ್ಕೆ ಗಣಪತಿ ಮಂಡಳಿಯ ಸದಸ್ಯರು ಅಸಮಾಧಾನಗೊಂಡು ಗಣೇಶನ ಕೈಗೆ ಕಪ್ಪು ಪಟ್ಟಿ ಕಟ್ಟಿ ಶೋಕಾಚರಣೆ ಮೂಲಕ ಮೆರವಣಿಗೆ ನಡೆಸಿ ಗಣೇಶನನ್ನ ವಿಸರ್ಜಿಸಿದ್ರು. ಇನ್ನು ಮೊದಲು ಮದೀನಾ ಆಟೋ ನಿಲ್ದಾಣ, ಹಂಬಬಾ ಹಂಸಬಾವಿ ಸರ್ಕಲ್ ಮುಖಾಂತರ ಮೆರವಣಿಗೆ ಸಾಗ್ತಾ ಇತ್ತು. ಎರಡು ವರ್ಷದ ಕೆಳಗೆ ಮದೀನಾ ಆಟೋ ನಿಲ್ದಾಣದಲ್ಲಿ ಕಲ್ಲು ತೂರಾಟ ಆಗಿತ್ತು. ಹೀಗಾಗಿ ಪೊಲೀಸರು ಮಾರ್ಗ ಬದಲಾವಣೆ ಮಾಡಿದ್ರು. ಆದ್ರೆ ಇದಕ್ಕೆ ಒಪ್ಪದ ಭಕ್ತರು ಹೈಡ್ರಾಮಾ ಮಾಡಿದ್ದಾರೆ. ಕಡೆಗೆ ಪೊಲೀಸರ ಸೂಚಿಸಿದಂತಹ ಮಾರ್ಗದಲ್ಲೇ ಗಣೇಶನ ಮುಖಕ್ಕೆ ಕಪ್ಪು ಬಟ್ಟೆ ಹಾಕಿ ಆಕ್ರೋಶ ಹೊರಹಾಕಿದ್ರು.
ಈ ಕಡೆ ಬೇಡ, ಗಲಾಟೆ ಮಾಡ್ಕೊಳೋದು ಬೇಡ, ಈ ಕಡೆಯಿಂದೆಲ್ಲ ಹೋಗ್ರಿ ಅಂತಂದೇಳಿಕ್ಕೆ ರಾತ್ರಿ ಹನ್ ಹನ್ನೆರಡು ಗಂಟೆಗೆ ಗಣೇಶನ ಹಾಕಿ ಬಂದಿದ್ದಾರೆ. ಇಷ್ಟು ಅವಮಾನ ಆತಲ್ಲ ಅಂತಂದೇಳಿ. ಈ ವರ್ಷ ಈ ಕಡೆ ಬಿಡಕ್ಕೇನು ಬಿಡ್ಲಿ ಈ ವರ್ಷನ. ಹೌದು ಸರ್, ಸರ್ ನಾವು ಕೇಳಿದ್ರೆ ನ್ಯಾಯ. ಈಗ ಹಿಂದಿನ ವರ್ಷ ಬೇಡ ಅಂದಕ್ಕೆ ನಾವು ಸ್ಟಾಪ್ ಮಾಡಿದ್ದೇವೆ, ಈ ವರ್ಷ ಬಿಡಕ್ಕೇನು? ಹೌದಾ? ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಆ ಕಡೆಗೆ ಹೋಗ್ಬೇಡ್ರಿ, ಗಲಾಟೆ ಕತಿ ಗಲಾಟೆ.
ಪ್ರತಾಪ್ ಸಿಂಹ ಅಷ್ಟೇ ಅಲ್ಲ, ಬಿಜೆಪಿಯ ಎಲ್ಲರನ್ನೂ ಗಡಿಪಾರು ಮಾಡಬೇಕು ಅಂತೇಳಿ ಶಾಸಕ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಮಾತನಾಡಿದ ಅವರು, ಮದ್ದೂರಲ್ಲಿ ಗಣೇಶೋತ್ಸವ ವಿಚಾರದಲ್ಲಿ ಗಲಾಟೆ ಯಾಕಾಗಿದೆ ಅನ್ನೋದನ್ನ ಅವರು ಅರ್ಥಕೊಳ್ಬೇಕು. ಯಾರಾದರೂ ಬಿಜೆಪಿ ರಾಜಕೀಯ ನಾಯಕರ ಮಕ್ಕಳು ರಸ್ತೆಯಲ್ಲಿ ಬಂದು ಪ್ರತಿಭಟನೆ ಮಾಡಿದ್ರ ಬಡ ಮಕ್ಕಳನ್ನ ಪ್ರಚೋದನೆ ಮಾಡಿ ಜಗಳ ಮಾಡೋಕ್ ಹಚ್ಚೋದು ಬಿಜೆಪಿ ಕೆಲಸ ಅಂತ ಹೇಳಿದ್ದಾರೆ.
ಹಿಂದೂಗಳ ಮಕ್ಕಳನ್ನ, ಹಿಂದೂಗಳಿಗೆ ನಿಜವಾಗ್ಲೂ ಹಿಂದೂಗಳ ಮಕ್ಕಳನ್ನ ಬಾವಿಗೆ ತಳ್ಳಿ ಬಿ ಜೆ ಪಿ ಮಕ್ಕಳು, ಬಿ ಜೆ ಪಿಗಿರುವಂಥ ಲೀಡರ್ ಯಾರು, ಬಿ ಜೆ ಪಿಗಿರುವಂಥ ಯಾವ ಲೀಡರ್ ಮಕ್ಕಳು ಇದಕ್ಕೆ ಗಣೇಶೋತ್ಸವಕ್ಕೆ ಕುಣ್ಯಾಕ ಇದಕ್ಕೆ ಹೋಗಕತ್ತಾರ? ಯಾವ ಬಿ ಜೆ ಪಿ ನಾಯಕ ಲೀಡರ್ ಮಕ್ಕಳು ರೋಡ್ನ್ಯಾಗ ನಿಂತು ಪ್ರತಿಭಟನೆ ಮಾಡಕತ್ತಾರ ಹೇಳ್ರಿ? ಬಡ ಮಕ್ಕಳನ್ನ ಸುಮ್ಮ ಪ್ರಚೋದನೆ ಮಾಡಿ ಅವ್ರಿಗೆ ಜಗಳ ಹಚ್ಚೋದು, ಅವ್ರನ್ನ ಆ ಕೆಲಸ ಮಾಡಕ್ಕೆ ಹಚ್ಚೋದು, ಅವರು ಅನಾಹುತಕ್ಕೀಡಾಗೋದು ಹಿಂದೂ ಮಕ್ಕಳು. ಹಾಂ, ಶಿವ ಉಪ್ಪಾರ್ ಅನ್ನೋರು, ಪ್ರವೀಣ್ ಅನ್ನೋ ಅವ್ರು, ಪ್ರವೀಣ್ ಅನ್ನೋರು ತಂದೆದು ವಿಡಿಯೋ ನೋಡಿರಾ ನೀವು?
ಇನ್ನು ಶಿವಮೊಗ್ಗದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ ವಿಚಾರವಾಗಿ ಮಾತನಾಡಿರುವಂತಹ ತಂಗಡಗಿ, ಪಾಕ್ ಪರವಾಗಿ ಶಿವಮೊಗ್ಗದಲ್ಲಿ ಕೂಗಿದ್ರು ಅಷ್ಟೇ, ಬೇರೆ ಎಲ್ಲೇ ಕೂಗಿದ್ರು ಅಷ್ಟೇ ಒದ್ದು ಒಳಗಡೆ ಹಾಕ್ತೀವಿ, ಪಾಕ್ ಪರ ಇದ್ದವರ ಬಗ್ಗೆ ಸಮರ್ಥನೆ ಮಾಡಿಕೊಳ್ಳೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ದಾರೆ.
ಧರ್ಮಸ್ಥಳ ಬುರುಡೆ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಬಂಗ್ಲೆಗುಡ್ಡ ಬಳಿ ಬುರುಡೆಗಳು ಸಿಕ್ಕಿವೆ ಎಂದಿದ್ದ ವಿಠಲ್ ಗೌಡ ಹೇಳಿಕೆ ಸಾಕಷ್ಟು ಚರ್ಚೆ ಹುಟ್ಟುಹಾಕಿತ್ತು. ಮಹಜರು ನಡೆಸಲು ಕರೆದೊಯ್ದಿದ್ದ ವೇಳೆ ಅಸ್ಥಿ ಪಂಜರ ಪತ್ತೆಯಾಗಿದೆ ಅಂದಿದ್ರು. ಇದರ ಬೆನ್ನಲ್ಲೇ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಬೆಳ್ತಂಗಡಿಗೆ ಭೇಟಿ ನೀಡಿ ಸಮಗ್ರವಾಗಿ ಚರ್ಚೆ ನಡೆಸಿದ್ದಾರೆ. ವಿಠಲ್ ಗೌಡ ಹೇಳಿಕೆ ಸೇರಿದಂತೆ ಮುಂದಿನ ತನಿಖಾ ಹಾದಿ ಬಗ್ಗೆ ಇಡೀ ಟೀಮ್ಗೆ ಮಾರ್ಗದರ್ಶನ ನೀಡಿದ್ದಾರೆ. ಹಾಗೆ ಎಲ್ಲೂ ಗೊಂದಲಕ್ಕೆ ಅವಕಾಶ ಮಾಡಿಕೊಡದಂತೆ ತಂಡಕ್ಕೆ ಸೂಚನೆ ನೀಡಿದ್ದು, ಬಂಗ್ಲೆಗುಡ್ಡದಲ್ಲಿ ಮಹಜರು ನಡೆಸುವ ಸಾಧ್ಯತೆ ಇದೆ.
ಸೌಜನ್ಯ ಮಾವ ವಿಠಲ್ಗೌಡ ಮೇಲೆ ಸ್ನೇಹಮಯಿ ಕೃಷ್ಣ ಆರೋಪದ ಹಿನ್ನೆಲೆಯಲ್ಲಿ ಸ್ನೇಹಮಯಿ ಕೃಷ್ಣ ವಿರುದ್ಧ ವೆಂಕಪ್ಪ ಕೋಟ್ಯಾನ್ ಮಂಗಳೂರಿನ ಬೆಳ್ತಂಗಡಿ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಬಳಿಕ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ವೆಂಕಪ್ಪ, ವಿಠಲ್ಗೌಡ ನನಗೆ ಇಪ್ಪತ್ತು ವರ್ಷದಿಂದ ಆತ್ಮೀಯರು, ಮನೆ ಮಗಳನ್ನ ಯಾರಾದರೂ ಹಾಳು ಮಾಡ್ತಾರಾ? ಹದಿಮೂರು ವರ್ಷದಿಂದ ಇಲ್ಲದ ಸ್ನೇಹಮಯಿ ಕೃಷ್ಣ ಈಗ ಎಲ್ಲಿಂದ ಬಂದಿರೋದು? ಆ ರೀತಿ ಆಗಿದ್ರೆ ಊರ್ನವರೇ ದೂರು ಕೊಡ್ತಾ ಇದ್ರು. ಈಗ ಎಲ್ಲಿಂದಲೋ ಬಂದು ಸ್ನೇಹಮಯಿ ಕೃಷ್ಣ ಈ ತರ ದೂರು ಕೊಡೋದಕ್ಕೆ ಇವ್ರು ಯಾರು? ಸ್ನೇಹಮಯಿಯನ್ನ ಇಲ್ಲಿಗೆ ಕರೆತಂದವ್ರು ಯಾರು? ಮಾಹಿತಿ ಕೊಟ್ಟವ್ರು ಯಾರು? ಈ ಬಗ್ಗೆ ಸ್ನೇಹಮಯಿ ಕೃಷ್ಣರನ್ನ ಸೂಕ್ತ ವಿಚಾರಣೆ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ಎಂಬುವರೀಗ ಸ್ನೇಹಮಯಿ ಕೃಷ್ಣ ವಿರುದ್ಧವೇ ದೂರನ್ನು ಕೊಟ್ಟಿದ್ದಾರೆ. ಇವರು ಸೌಜನ್ಯ ಪರ ಹೋರಾಟಗಾರರು ಕೂಡ ಹೌದು. ಸರ್, ನೀವು ಇವತ್ತು ಸ್ಟೇಷನ್ಗೆ ಬಂದು ಏನಂತ ದೂರು ಕೊಟ್ಟಿದ್ದೀರಿ?
ನಾನು ಕೊಟ್ಟದಂದರೆ ಸ್ನೇಹ ಕೃಷ್ಣ ಯಾರು ಅಂತ ಹನ್ನೆರಡು ವರ್ಷದಿಂದ ಇರಲಿಲ್ಲ. ಈಗ ವಿಠಲಗೌಡರು ರೇಪ್ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅವರು ಮಾಡಲಿಕ್ಕೆ ಸ್ನೇಹ ಕೃಷ್ಣ ಮೈಸೂರಲ್ಲಿರುವುದು, ಇಲ್ಲಿ ಬಂದು ಏನು ಮಾಡ್ತಾರೆ ಅವರು? ಇವರಿಗೆ ಹೇಳಿಕೊಟ್ಟವರು ಯಾರು? ಇವರು ಅಲ್ಲಿಂದ ತಂದು ಕೊಡಬೇಕಿದ್ದದ್ದು ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಡಬೇಕಿದ್ದದ್ದು. ವಿಠಲಗೌಡರು ಇರುವುದು ಧರ್ಮಸ್ಥಳದಲ್ಲಿ, ಪಾಂಗಲದಲ್ಲಿ ಇರುವುದು. ಇವರು ಯಾರು ಅಂತ ನಾನು ಆರ್ ಟಿ ಐ ಕಾರ್ಯಕರ್ತ, ನಾನೊಬ್ಬ ಆರ್ ಟಿ ಐ ಕಾರ್ಯಕರ್ತ. ತುಂಬ ಯೋಗೀಶ್ ಕುಮಾರ್ಗೆ ಆರ್ ಟಿ ಐಲಿ ಮಾಡಿದ್ದೇನೆ, ಇನ್ಸ್ಪೆಕ್ಟರ್ ಅವರಿಗೆಲ್ಲ. ಆದರೂ ಇವ್ರು ಯಾರು ಅಂತ ಕೇಳುವುದು ನಾನು. ಸ್ನೇಹಮಯ ಕೃಷ್ಣ ಯಾರು? ಬೆಳ್ತಂಗಡಿಯಲ್ಲಿಲ್ಲ ಧರ್ಮಸ್ಥಳದವರು ಕಂಪ್ಲೇಂಟ್ ಕೊಡಬೇಕಿತ್ತು, ಧರ್ಮಸ್ಥಳ ಗ್ರಾಮದವರು ಯಾರಾದರೂ ಕೊಡಬೇಕಿತ್ತು. ಎಲ್ಲ ಇದೆ ನಮಗೆ ಡಾಕ್ಯುಮೆಂಟ್ ಎಲ್ಲ, ಅವರನ್ನು ತೆಗೆದೀವಿ. ಇವರಿಗೆ ಹೇಳಿಕೊಟ್ಟವರು ಯಾರು? ಇಲ್ಲಿಂದ ಬೆಳ್ತಂಗಡಿಯಿಂದ ಯಾರಾದರೂ ಒಬ್ಬರು ಇರಬೇಕಲ್ಲ.
ಅವರನ್ನು ಇಲ್ಲಿಗೆ ಕರೆಸಿದ್ದಾರೆ ಅಂತ ಹೇಳ್ತೀರಿ ತಾವು?
ಅಲ್ಲ, ಕರೆಸ್ಬೇಕಲ್ಲ. ನಾನು ಕಂಪ್ಲೇಂಟ್ ಕೊಟ್ಟ ನಂತರ ಕರೆಸ್ಬೇಕು ಅವರು. ಇಲ್ಲಿಂದ ತರಿಸಿದ್ದಾರೆ ಬೆಳ್ತಂಗಡಿ ಯಾರಾದರೂ ಧರ್ಮಸ್ಥಳದವರು ಯಾರಾದರೂ ತರಿಸಿರ್ಬೇಕು ಅವರನ್ನು. ಇಲ್ಲದ್ರೆ ಅವರಿಗೆ ಹನ್ನೆರಡು ವರ್ಷದ ನಂತರ ಹೇಗೆ ಜ್ಞಾನ ಇದಾಗಿದ್ದು?
ಅವ್ರು ಹೇಳ್ತಾರೆ ಪೂರಕ ಸಾಕ್ಷಿ ಇದೆ, ಕೊಲೆಯಾದ ದಿನ ವಿಠಲ್ ಗೌಡ್ರ ಹೋಟೆಲ್ ಬಂದಿತ್ತು ಅಂತ ಹೇಳ್ತಾರೆ.
ಪೂರಕ ಸಾಕ್ಷಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಪೂರಕ ಸಾಕ್ಷಿ ಉಂಟು, ಎಸ್ ಪಿ ಅವರು ಕೊಟ್ಟಿದ್ದಾರೆ. ಅವರನ್ನು ತರಿಸ್ಬೇಕಲ್ಲ ಇವರು, ಎಫ್ ಐ ಆರ್ ಮಾಡಬೇಕು ಈಗ.
ನೀವು ಸಾಕಷ್ಟು ವರ್ಷಗಳಿಂದ ವಿಠಲ್ ಗೌಡ್ರನ್ನು ನೋಡ್ತಾ ಇದ್ದೀರಿ, ನೀವು ನೋಡಿದಾಗ ಹೇಗೆ ಅವರು? ಏನು?
ನಾನೊಂದು ಇಪ್ಪತ್ತು ವರ್ಷದಿಂದ ಅವರ ಒಡನಾಡಿ. ನಾವು ರಾಷ್ಟ್ರ ಹಿಂದೂ ಜಾಗರಣ ವೇದಿಕೆಯಿಂದ ಇರುವವರು. ನಮ್ಮ ರಾಷ್ಟ್ರ ಜಾಗರಣ ವೇದಿಕೆ ಅದರ ನಂತರ ಹನ್ನೆರಡು ವರ್ಷದಿಂದ ನಮಗೆ ಪರಿಚಯ ಅವರು. ಹನ್ನೆರಡು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನಮಗೆ ಆತ್ಮೀಯರವರು. ನಾವು ಜೀಪ್ ಡ್ರೈವರು. ವಿಠಲಗೌಡರು ಅಂಥವರಲ್ಲ, ಅವರು ದುಡಿಯೋದು. ಬೆಳಿಗ್ಗೆ ಬಂದು ಐದೂವರೆ ಗಂಟೆಗೆ ಹೋಟ್ಲಿಗೆ ಬಂದು ರಾತ್ರಿ ಹತ್ತು ಗಂಟೆಗೆ ಬಂದು ಹೋಟ್ಲಲ್ಲಿ ದುಡಿಯೋರು. ನನಗೆಂದರೆ ಅವರ ಆತ್ಮೀಯರು ಅಲ್ಲ. ಅವರನ್ನು ತರಿಸಿ ಇದು ಯಾರು ಮಾಡಿದ್ದು ಅಂತ ನನಗೆ ಬೇಕು ಅಷ್ಟೇ.
ಇದು ವೆಂಕಪ್ಪ ಕೋಟ್ಯಾನ್ ಅವರ ಅಭಿಪ್ರಾಯ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.